ಲಕ್ಷ್ಮಿ ಹುಂಚಿ ಚಿಗಳಿ ಬೇಕಂದ್ಲು, ಅದಕ್ಕೆ ಮಾಡಾಕತ್ತೀನಿ. ಸಾಕು, ಏನು ಹೊರಗಿಂದ ತರ್ತಾವು, ಏನು ಮನ್ಯಾಗ ಎಲ್ಲರಿಗೂ ತಿನ್ನಂಗಲ್ಲ ಬಿಟ್ಟಂಗಲ್ಲ. ಮನ್ಯಾಗ ಮಾಡಿದ್ರೆ ಎಲ್ಲರೂ ತಿಂತಾರೆ. ಹುಂಚೆಹಣ್ಣು, ಉಪ್ಪು, ಖಾರ, ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ ಹಾಕೇನಿ. ಸಣ್ಣಗೆ ಜಾಸ್ತಿ ನಿನ್ನ ಇದನ್ನು ಭಾರಿ ರುಚಿ ಆಕತ್ತೆ ಮನ್ಯಾಗ ಮಾಡ್ಕೊಂಡ್ ತಿಂದ್ರೆ. ಟಮಾಟೆ ಹಣ್ಣಿನ ಸಾರು ಒಂದು ಮುಂಜಾನೆ ನಸಿನಾಗ ಮಾಡಿತ್ತು 5 ಗಂಟೆಗೆ ಹೊಲ ಕಟ್ಟಾಕ ಅಂತ ಹೇಳಿ ಇನ್ನೊಂಚೂರು ಬಿಸಿಗಿಡ್ಬೇಕು ಅದನ್ನು. ಮಾಡತ್ತಿ ಅಕ್ಕ? ಮಗಳಿಗೆ ಇದು ಅಂತ ನೋಡು, ಹುಂಚಿ ಚಿಗಳಿ ಮಾಡಿಡ ಅಂತ ಹೇಳ. ಇನ್ನು ಮಾಡ್ಲಿಲ್ಲ ಅಂದ್ರೆ ಹೊರಗೆ 1 ರೂಪಾಯಿ ಕೊಟ್ಟು ಇಟ್ಟಿಟ್ಟ ಕಡ್ಡಿ ಸಿಗ್ತಾವಲ್ಲ, ತರ್ತಾಳ. ಅವು ತಿನ್ನಂಗಲ್ಲ ಬಿಟ್ಟಂಗಲ್ಲ. ಮನ್ಯಾಗ ಮಾಡಿದ್ರೆ ನೀನು ಜೀವದಿ, ಎಲ್ಲಾರು ತಿಂತಾರ ಅಂತ ಹೇಳಿ ಮನ್ಯಾಗ ಹುಂಚಿ ಚಿಗಳಿ ಮಾಡಾತಿದ್ ನೋಡಿಲ್ಲ. ಭಾಳಷ್ಟು ಮಾಡ್ಬೇಯವ್ವ, ಚಿಗವ್ಗೂ ಬೇಕು ನನಗೂ ಬೇಕು, ನಾವಿಬ್ರು ಜೀವದೆ ಅಂತ ಹೇಳೋಗಳ. <laughs> ಹೌದಕ್ಕ, ಮತ್ತೆ ಭಾಳಷ್ಟು ಜಜ್ಜಕ್ಕ ಇಬ್ರಿಗೂ. ಇಲ್ಲ ಕುಂದ್ರ ಬೇಡವ, ಒಟ್ಟು ಹೊಳ ಕುಂದ್ರಿ ಅಂದ. ಆ ಮುಂಜಾನೆ ಟಮಾಟೆ ಹಣ್ಣು ಸಾರು ಮಾಡಿತ್ತಲ್ಲ, ಒಟ್ಟು ಕುದಿಯಾಕ ಇಟ್ಟು ಕುಂದ್ರವ. ಏನಿಲ್ಲ, ಕೆಲಸ ಎಲ್ಲ ಆಗೈತೆ ಒಲಿ ಮುಂದಿಂದ. ಇದನ್ನ ದನಕ್ಕೋಸ್ ನೀರು ಕುಡಿಸಿ ಬಂದೆನಿಲ್ಲ. ಹ್ಞೂ ಅಕ್ಕ, ಮೇವು ಹಾಕಿ ದನಕ್ಕದ ನೀರು ಕುಡಿಸಿ, ನೀರು ಕುಡಿಯಾಕ ಬಿಟ್ಟಿದ್ದೆ, ಕುಡಿದ್ವಕ್ಕ. ಮತ್ತೆ ಕಟ್ಟಿ ಒಳಗೆ ಹೊರಗೆ ಇದ್ವಲ್ಲ, ಒಳಗೆ ಕಟ್ಟಿ ಮತ್ತೆ ನೆರಳಿಗೆ ಕಟ್ಟಿದ್ರ ಆತ್ ಬಿಡು, ಬಿಸಿಲು ಬಂದತ್ ಅಂತೇಳಿ ನೀರು ಅದು ಕುಡಿಸಿ ಬಂದೇನೆ ಅಕ್ಕ. ಮತ್ತೆ ಇದನ್ನ ಮೇವದು ಹಾಕಿ ಬಂದೇನಕ್ಕ. ಬೇಷ್ ಆತ್ ಬಿಡು. ಅದನ್ನ ಸಾರು ಕುದಿಯಾಕ ಇಡೇವ ಅದನ್ನ. ಹ್ಞೂ ಅಕ್ಕ. ಕಟ್ಟಿನೂ ಇಷ್ಟು ಉಳ್ದೈತೆ ಅಕ್ಕ ಸಾರು? ನೀಲ, ನಿನ್ನೆ ಸಾರು ಮಾಡಿದ್ವಲ್ಲ, ಸಾಲೇ ಇಲ್ವಾ ಅದು? ಭಾಳ ಮಂದಿ ಆದ್ರಂತ ಹೊಲದಾಗ, ಇಟ ಕಟ್ಟಿರಿ ನೀವು ಅಂತಂದ್ರೆ ಇವ್ರು ನಿಮ್ಮ ಮಾವಾರು. ಹಂಗಾಗಿ ಮತ್ತೆ ಜಾಸ್ತಿನೇ ಮಾಡಿ ನೀವು. ಇವೇನು ಹಿತ್ತಲ್ಲ, ಸಣ್ಣ ಟೊಮೆಟೊ ಇದ್ವಲ್ಲ, ಸಾರಕ್ರ ಮಸ್ತ್ ಆಕತೆ ಅದು, ಅದಕ್ಕೆ ಜಾಸ್ತಿ ಮಾಡಿನ್ಯಾ ಮನ್ಯಾಗ ಆಕತ್ತಂತೇಳಿ. ಹೌದನಕ್ಕ? ಇವ ಇದನ್ನ ಜಾಸ್ತಿನಿ ಇಲ್ಲ, ಬೇಷ್ ಆತ ನೋಡುವ, ಸಣ್ಣ ಆತ. ಏ ಚಲೋ ಆಗೈತೆ ಅಕ್ಕ, ನೀ ಮಸ್ತ್ ಮಾಡ್ತೀವಿ ಹುಂಚಿ ಚಿಗಳಿ. ಇಲ್ಲ ಅಕ್ಕ, ಮಸ್ತ್ ಆಗೈತಿ. ಆಗ ಇದನ್ನ ಇಡು ನಾನು ತಡಿಯಕ್ಕ, ಅದನ್ನ ಅಲ್ಲೇ ಸರಸಕ್ಕ. ಈಗ ಲಕ್ಷ್ಮಿ ಬಂದಂದ್ರೆ ಅವು ಇಷ್ಟಿಷ್ಟೊಂದು ಕಡ್ಡಿ ಅದಾವಕ್ಕ ಅವು, ಅದ್ರಾಗ ಹುಂಚಿ ಚಿಗಳಿ ಹಚ್ಕೊಂಡ್ ತಿನ್ನಾಕ ಬರ್ತೈತಿ. ಹಾ ಜಾಜಿಟ್ಟೇನ್ವಾ, ನೀನು ನಿನ್ನ ಮಗಳು ತಿನ್ರಿ, ನಾವೇನು ಹುಂಚಿ ಚಿಗಳಿ ತಿನ್ನುವಾರಲ್ಲ ಮಾಡುವಾರಲ್ಲ. ಯಾಕ ತಿನ್ನ, ಏನ್ ಸಣ್ಣಾರ್ ತಿನ್ಬೇಕಂತ ಐತೆನ? ನೀನು ತಿನ್ನ. ಗಿರ್ಜಾಕ ಒಂದ್ ಇಟ್ಕೊಡ ಹೊರಗಿದ್ಲಂದ್ರೆ. ಯಾಕೆ ಇಲ್ಲಿದ ಜೀವ ಗಿರ್ಜಾವ. ಅವ್ವ, ಲಕ್ಷ್ಮಿ ಚಿಗೋ ಬಂದೇನಿ, ಏನ್ ಮಾಡತ್ತೀರಿ ಇಬ್ರು? ಹುಂಚಿ ಚಿಗಳಿ ಅಂದಿದ್ದೆಲ್ಲ ಮುಂಜಾನೆ ಹೇಳೋಗಿದ್ದೆ ನಿಮ್ಮ ಮತ್ತೆ ಜಜ್ಲಿಕ್ಕಂದ್ರ ಮನೆ ಮಾಡ್ಲಿಲ್ಲ ಅಂದ್ರೆ ನಾ ತರ್ತೇನೆ ನೋಡು ಹೊರಗಂದಿದ್ದಿ. ಹುಂಚಿ ಚಿಗಳಿ ಮಾಡೇ ನೋಡು, ನೀನು ನಿಮ್ಮ ಚಿಗವ ತಿನ್ರಿವ. ಹುಂಚಿ ಚಿಗಳಿ ತಡಿಬೇಕು, ಕೈಕಾಲು ಮರ ತಗೊಂಬರ್ತೇನಿ, ನಾ ಆಮೇಲೆ ತಿಂತೇನೆ ಬಂದು. ಊಟ ಮಾಡ್ಬೇಡವ, ಇದನ್ನ ತಿನ್ಕೊಂತ ಅಡ್ಡಾಡ ಸಂಜಿತ. ನಾನು ಈಗ ತಲೆ ನುಗ್ಸತ್ತಂತೀವ ಯವ್ವ, ನೀನು ಇಟ್ಟಿಟ್ಟ ತಿನ್ನು, ಒಂದಿಟ್ಟು ತಿಂದು ಚಿಗೋ ಕೊಟ್ಟು ಕೊಡು, ಅಲ್ಲೇ ಗಿರ್ಜಾ ಅವ್ರಿಗೆ ಅದು ಕೊಟ್ಟು ಕೊಡ್ತೇನಿ. ಬೇವ ಇಲ್ಲ ನನ್ನ ಜೀವ ಯವ್ವ, ಉಪ್ಪಿನಕಾಯಿ ಕೈಯಾಗ ಸಾರ್ದಿದ್ದಾಗನಿಲ್ಲ, ಕೈಯಾಗ ಹಾಕೊಂಡ್ ತಿಂತಿತ್ತು ನೋಡು ಉಪ್ಪಿನಕಾಯಿ, ಹಂಗ ಹಚ್ಕೊಂಡು ಹಂಗ ನೆಕ್ಕೊಂತ ಹಂಗ ಅಡ್ಡಾಡಕ್ಕೆ ಅಡ್ಡಾಡಕ್ಕೆ ಒಟ್ಟು ಉಪ್ಪಿನಕಾಯಿ ಬೇಕು. ಮಾವಿನ ಹಣ್ಣಿಂದು ಇದ್ರ ಸೀಸನ್ದಾಗ ಮಾವಿನಕಾಯಿ, ಉಪ್ಪು ಖಾರ, ಸೌತೆಕಾಯಿ ಏನಾರ ಉಪ್ಪು ಖಾರ ಹಾಕೊಂಡ್ ತಿನ್ನೋದು. ಒಟ್ಟು ಇಂಥದಕ್ಕಿಗೆ ಊಟ ಬೇಡ ಇದು ಬೇಡ ನೋಡಿ, ಇಂಥವು ನಾ ತಿನ್ನಿಸಿದ್ರೆ ಮುಗಿತಕ್ಕಿಗೆ. ಯಾಕೆ ನನ್ನಂಗ ಅದ ಬಿಡಕ. ನಾವು ಸಣ್ಣರಿದ್ದಾಗ ಜಗ್ ಬೈತಿದ್ರು ನಮ್ಮ ಅಮ್ಮಾರು, ಏನ್ ಹುಳಿ ತಿಂತೇವ ನೀನು, ತಲೆನೋವಂತಿ, ತಿನ್ಬಾ ಬಿಡ ಅನ್ನಾರ. ಅವ್ರ ಹೊಲಕ್ಕೆ ಹೋದ್ರೆ ಮುಂದೆ ಸಾಕಕ್ಕ, ಹಿಂದೆ ಹಂಗ ಹೆಚ್ಕೊಂಡ್ ತಿನ್ನೋದ ತಿನ್ನೋದು, ಅವ್ರು ಬರುತ್ತಾನ ಬರೇ ಅದ ಮಾವಿನಕಾಯಿ ಉಪ್ಪು ಖಾರ ತಿನ್ನೋದು. ಒಟ್ಟು ಹಿಂಗ ನೋಡಕ ಸಣ್ಣರಿದ್ದಾಗ. ತಗೋರ್ವ ಲಕ್ಷ್ಮಿ, ನಿಮ್ ಚಿಗೋ ಕೊಡು, ನೀನು ತಿನ್ನ. ಇನ್ನೂ ಐತ್ ನೋಡಿದ್ರಾಗ ಒಂದ್ ಬಟ್ಟಲ್ದಾಗ ಹಾಕಿಟ್ಕೋ, ಇಟ್ಟಿಟ್ಟ ತಿನ್ನಿ ಅಂತ. ಆಯ್ತಾ ಚಿಗಳಿ?
ಮಸ್ತ್ ಆಗೈತೆ ಯವ್ವ. ಏ ಮಸ್ತ್ ಆಗೈತೆ ಬಿಡಕ್ಕ, ಭಾರಿ ಆಗೈತಿ. ಇನ್ನೊಂದು ಕೊಡು ಬೇ ಹುಣಸೆ ಚಿಗಳಿ ಕಡ್ಡಿನ. ಇಲ್ಲೇ ಅದ ನೋಡು. ಆ ಗಿರ್ಜಾವಾಗ ಒಂದು ಒಯ್ತೀನಿ ತಡಿ, ಎರಡು ಒಯ್ತೀನಿ. ರೇಣವ್ ಇದ್ರ ಅಕ್ಕಿ ಕೊಟ್ಟು ಕೊಡ್ತೇನೆ, ಲೇತ ಮಂಜು ಒಯ್ ಅಂತ ಹೇಳ್ತೇನೆ. ನಾನು ಇನ್ನೊಂದು ತೊಗೊಂಡು ಹೋಗಕ್ಕ ಅದ್ರಾಗ. ಇಲ್ಲಿ ಮೂರು ಅದಾವು, ಇದ್ರಾಗ ಅದಾವ ಐತ್ ನೋಡು ಹುಣಸೆ ಚಿಗಳಿ. ಮತ್ತೆ ಬೇಕಂದ್ರೆ ಅದ ಕಡ್ಡಿಗೆ ಇದನ್ನ ಹಚ್ಕೊಂತೀನಿ ನಾ ಹೋಗ್ತೀನಿ ನೋಡು. ಹ್ಞೂ ಅಕ್ಕ, ಸಾರಿಂದ ಇಳಲಿಲ್ಲ ಅಕ್ಕ? ಸಾರಿಂದ ಕುದ್ಮ್ಯಾಗ ಇಳು ಬಿಡುವ ಅದನ್ನ. ಹುಂಚಿ ಚಿಗಳಿ ಮಾಡೇ ಒಂದು ಸುದ್ದಿ ಆತಂದ್ರೆ ಗಿರ್ಜಾವನ ನಮ್ ಕೊಟ್ಟೆ ನೋಡ ಕಮಲಕ್ಕಂತ ಆಶಾಡ್ತಾವ, ಅದಕ್ಕೆ ಅಕ್ಕಿ ಕೊಟ್ಟು ಕೊಡ್ತೇನೆ. ಆಯ್ತಾ, ಸುಮ್ಮನೆ ಏನು ಮಾಡಿ ಕೆಡ್ಸೋದು, ಒಟ್ಟು ಎಲ್ಲಾರು ಹಂಚ್ಕೊಂಡ್ ತಿಂದ್ರೆ ಅದಕ್ಕೇನಾಕತಿ. ಏ ಐತ್ ನೋಡಕ್ಕವ, ರಗಡ್ ಐತಿ. ಮತ್ತೆ ಬೇಕಂದ್ರೆ ಮಾಡ್ಕೊಳಕ್ ಬರ್ತೈತಿ ಹುಂಚಿ ಚಿಗಳಿನ. ಚಿಕ್ಕವ ಇನ್ನೊಡ್ ಬೇಕನ ಹುಂಚಿ ಚಿಗಳಿ? ಸಾಕು ಬಿಡ ಲಕ್ಷ್ಮಿ, ತಲೆ ಇದ್ದಂಗ ಆಕತಿ. ಸಾಕು ಬಿಡು, ಒಂದ್ ಬಟ್ಟಲ್ದ ಹಾಕಿ ತೆಗೆದಿಡುನ, ಮತ್ತೆ ಬೇಕಂದ್ರ ತಿನ್ನಾಕ ಬರ್ತೈತಿ. ಹ್ಞೂ ಚಿಕ್ಕವ. ಗಿರ್ಜಾವ ಎಲ್ಲಿ ಕಾಣವಲ್ದು? ಹುಂಚಿ ಚಿಗಳಿ ಕೊಡ್ತಿದ್ದೆ ಒಟ್ಟು ಮನೆ ಒಂದ್ ಮನ್ಯಾಗ ಇಟ್ಟು ಬರ್ತಿದ್ಲು ಇವಂಗ ಮಂಜುಗ. ಗಿರ್ಜಾವ, ಕಮಲಕ್ಕಂದನೇ ಅದಂಗ ಆಕತೈತಿ. ಓ ಕಮಲಕ್ಕ, ಒಂಚೂರ ಬಾರ ಇಲ್ಲಿ. ಬಂದು ಬನ್ನಿ, ಹಾಲು ಕಾಯಕತ್ತಂತ ತಡಿ, ಒಲಿ ಮ್ಯಾಗ ಇಳಿ ಬರ್ತೇನೆ ತಡಿ, ಬನ್ನಿ. ಹ್ಞೂ ಹ್ಞೂ ಬಾ. ಏನ ಕಮಲಕ್ಕ? ಹುಂಜಿ ಚಿಗಳಿ ಲಕ್ಷ್ಮಿ ಮಾಡಂದಿದ್ಲೆ, ಅದಕ್ಕೆ ಚಿಗಳಿ ಮಾಡಿ ಇಟ್ಟಿದ್ದೆ. ತಗೋ ಮಂಜುಗೊಂದಿಟ್ಟು ಬಾ, ನೀ ಇಲ್ಲೇ ತಿನ್ನಿ ಅಂತ ನಿನಗೊಂದ ನನಗೊಂದು ತಂದೇನಿ. ಹೌದನ ಕಮಲಕ್ಕ? ಹ್ಞೂ, ವಯಸ್ಸಿನ ಆಗಿತ್ತು ತಡಿ, ಮಂಜುಗೊಂದಿಟ್ಟು ಬರ್ತೇನಿ, ಆಮೇಲೆ ಬಂದು ಇಸ್ಕೋತೇನಿ. ಒಂದ್ ಮನ್ಯಾಗ ಇಟ್ಟು ಬಾ ಕಮಲಕ್ಕ. ಬನ್ನಿ ಬನ್ನಿ. ಆಗಿರ್ದೇವತ ಕುಂದ್ರ ಬಾ ಕಮಲಕ್ಕ. ಎದಕ್ಕೆ ಕಮಲಕ್ಕ ಹಂಗ ಜಜ್ಜಿದ್ರೇನೆ? ಯವ್ವ, ಲಕ್ಷ್ಮಿಗೆ ಬೇಕು ಏನಾರ ಹುಳಿ ಒಟ್ಟು ತಿನ್ನಕ್ಕೆ ಇಲ್ಲ ಅಂತಂದ್ರೆ ಏನು ಹುಣ್ಸೆಗಳು ಮಾಡ್ಕೊಡ್ಲಿಕ್ಕಂದ್ರೆ ಹೊರಗಿಂದ ತಂದು ತಿಂತಾಳ, ಇಲ್ಲ ತಂದ್ರೆ ಇದನ್ನ ಹುಣಸೆಹಣ್ಣು ಉಪ್ಪು ಖಾರ ಹಾಕೊಂಡ್ ತಿಂತಾಳ. ಇದ್ರ ಬೆಲ್ಲ ಹಾಕಿದ್ರೆ ಹುಳಿ ಅದು ಕಡಿಮೆ ಆಕತ್ತಂತೇಳಿ ನಾನು ಜೀರಿಗೆ ಅದನ್ನೆಲ್ಲ ಬೆಲ್ಲ ಖಾರ ಉಪ್ಪು ಅವನ್ನೆಲ್ಲ ಹಾಕಿ ಜಜ್ಜಿದ್ದೆ. ಅದಕ್ಕೆ ತಿನ್ನಾಕತ್ತ ಅವ್ಳ ಒಳಗದ ಅವ್ರ ಚಿಕ್ಕವನ ಜೊತೆ ಕುಂತಿದ್ಲ. ಅದಕ್ಕೆ ಗಿರ್ಜಕ್ಕೆ ಒಂದು ಕೊಡ್ರಿ ಕೊಡಕ್ಕ ಅಂತಂದ್ಲ ನೀಲ. ಅದಕ್ಕೆ ತಡಿವ ಮಂಜು ಕೊಟ್ಟು ಕೊಡ್ತೇನೆ ಐತಂತ ಹೇಳಿ ತೊಂಬಂದ್ ನೋಡು. ಹೊರೆ ಆತ, ಹೊರೆ ಆತ ನೋಡ್ಕೊಂಬ್ಲಕ್ಕ. ಹಾಲು ಮುಂಜಾನೆ ಒಮ್ಮೆ ಕಾಸಿದ್ನಿ, ಒಂದಿಟ್ಟು ಹೊಳ ಮಳ ಕಾಸಿದ್ರೆ ಕೆನಿಯರ ಬರ್ತೈತೆ, ಅಂದ್ರೆ ಬೆನ್ ಚಲೋ ಬರ್ತೈತೆ ಅಂತ ಹೇಳಿ ಕಿಚ್ಚಿತ್ತ, ಕಿಚ್ಚಿನ ಮ್ಯಾಗ ಇಟ್ಟಿದ್ದೆ ಕಾಯಕ ಅಂತ ಹೇಳಿ. ಅದಕ್ಕೆ ಮತ್ತೆ ನೀವು ಅದ್ರಿದೆಲ್ಲ ಮತ್ತೆ ಇಳಿ ಬಂದೆ. ಮತ್ತೆ ಏನು ಗೊತ್ತಿನ ತಡಿ, ಕಿಚ್ಚಿಟ್ರೇನು ಉಕ್ಕಂಗಿಲ್ಲ ಹಾಲು, ಇರುವಲ್ಲಕ್ ಬಿಡಬೇಕು ಗೊತ್ತಿಂದಲ್ಲ. ಇವ್ರು ಮತ್ತೆ ಮನ್ಯಾಗ ಅದಾನ ನನ್ನ ಗಂಡ, ಏನು ಕದ ತೆಗ್ದಿದ್ ಲಕ್ಷಣ ಇರೋದಿಲ್ಲ, ಹಂಗೆ ಹೊರಗೆ ಹೋಗ್ಬಿಡ್ತಾನೆ ಕೆದ ಅಂತೇಳಿ. ಅದ್ರ ಸಂಬಂಧ ಮತ್ತೆ ಕದ ಅದು ಮುಂದಕ್ಕೆ ಹಾಕಿ ಬಂದ್ವಿ ಅಡಿಗೆ ಮನೀನ. ಯಾಕೆ ಹೋಗಿಲ್ಲ ಕೆಲ್ಸಕ್ಕನ್ನ? ಅದನ್ನ ಕೆಲಸ ಕಷ್ಟ ಹೋಗಿದ್ರೆ ಕಮಲಕ್ಕ, ಭಾಳ ಕೆಲಸ ಇದ್ದಿದ್ದಿಲ್ಲ ಅಂತ ಹೋಗಿ ಬಂದ್ ರೋಡ್. ಚಲೋ ಆಗೈತೆ ಹುಚ್ಚಿ ಜಿಗಳಿ? ಮಸ್ತ್ ಆಗೈತೆ ಕಮಲಕ್ಕ, ಎಷ್ಟು ಚಲೋ ಆಗೈತೆ ನೋಡು. ಇದು ಬೆಲ್ಲದ ಹಾಕಿ ಮಾಡಿ ಎಲ್ಲ ಒಟ್ಟ ಹುಳಿ ಹತ್ತು ನೋಡು, ಭಾರಿ ರುಚಿ ಆಗೈತಿ. ಶಾಲೆಗೆ ಹೋಗ್ಯಾನ ಮಂಜು? ಹೋಗ್ಯಾನ ನೋಡ್ ಕಮಲಕ್ಕ. ಏವ ಏನು ಹುಡುಗ ಬರೀ ಆರಾಮಿಲ್ಲ, ಶಾಲೆ ಬಿಡ್ತೇನಿ. ಅದು ಇದನ್ನ ಹೋಮ್ವರ್ಕ್ ಕೊಟ್ಟಿರ್ತಾರಲ್ಲ, ನಮಗಾರ ತಿಳಿದಲ್ಲ ಹೊಳಿದಲ್ಲ, ಅಲ್ಲಿ ಹೋಗಪ್ಪ ಲಕ್ಷ್ಮಿ ಯಾಕೆ ಹೇಳ್ಕೊಡ್ತಾಳ ಹೋಗು, ತಿಳಿಲಾರ್ದ ಹೇಳ್ಸ್ಕೊಂಬ ಅಂತಂದ್ರೆ ನಾ ಯಾಕಂತ ನೋಡು. ಏನು ನಾ ಮಾಡ್ಕೋತೀನಿ ಹೋಮ್ವರ್ಕ್, ನಾ ಮುಂಜಾನೆ 9ಕ್ಕೆ ಹೋಗ್ತೀನಲ್ಲ ಸಾಲಿಗೆ, ದೌಡ್ ಎದ್ದು ಮಾಡ್ಕೋತೀನಿ ಅಂತಾನ. ಏನೋ ಬ್ಯಾಸರ ತಂದು ಬಿಡು ಅಂತಂದು ಬಿಟ್ರೆ ಮುಂಜಾನೆ ಲೇಟಾಗಿ ಹೇಳೋದು, ಹೋಮ್ವರ್ಕ್ ಮಾಡ್ಲಿಕ್ಕೆ ಸಾಲಿಗೆ ಒಲ್ಲೆ ಅಂತ ಕುಂತು ಬಿಡ್ತಾನೆ. ಇವತ್ತು ಬಡದ ಕಷ್ಟ ನೋಡಿ ಶಾಲಿಗೆ. ಏನಾರು ತಿಳಿಲಾರ್ದ ಲಕ್ಷ್ಮಿ ಕಡೆ ಹೇಳ್ಸ್ಕೊಂಡು ಹೋಗೋಣ, ಬಡಿಬೇಡ ಸಣ್ಣ ಹುಡುಗ. ಮತ್ತು ಹುಡುಗರು ಹಂಗ ಸಣ್ಣ ಇದ್ದಾಗ ಮಾಡ್ತಾನ ಮಾಡ್ತಾವ ಸಾಲಿಗೆ ಒಲ್ಲೆ ಅಂತ ಹೇಳಿ ತಿಳುವಳಿಕೆ ಬಂದ್ರೆ ತಾವ ಕಲಿತಾವು, ಹೊಡಿಬೇಡ ಹಂಗ ಪಾಪ.
ಹಂಗೆ ಇದನ್ನ ಹೊಡಿಲಿಕ್ಕೆ ಮಾತು ಕೇಳೋದಿಲ್ಲ ಕಮಲಕ್ಕ ಅವ್ರಿಗೆ, ಆಗಾಗ ಪೆಟ್ಟು ಬೀಳ್ಬೇಕು ಹುಡುಗರಿಗೆ. ಅಯ್ಯವ್ವ, ಸಣ್ಣ ಹುಡುಗರು ಇದ್ದ ಹಂಗ ಮತ್ತೆ ಮಾಡ್ತಾನೆ ಜಾಸ್ತಿ ಇರ್ತತೆ, ಆಟಕ್ಕೆ ಲಕ್ಷ ಆಟಕ್ಕೆ ಬೀಳ್ತಾವ. ಹಂಗಾಗಿ ಇದು ಓದಿದ್ರ ಕಡೆ ಅಷ್ಟು ಇದು ಮಾಡಂಗಿಲ್ಲ. ತಾವ ಶಾಣೆ ಆಕಾರ ತಿಳುವಳಿಕೆ ಬಂದಂಗೆ ಹುಡುಗರು. ನಾನು ಸುಣ್ಣ ಅದು ತರಾಕ ಹೋಗ್ಬೇಕು, ಒಲಿಗೆ ಹಚ್ಚಾಕ ಇಟ್ಟ ಐತೆ ಸುಣ್ಣ ಕಮಲಕ್ಕ. ಮತ್ತಿನ್ನು ಅಮಾಸಿಗೊಮ್ಮೆ ಹುಣಿಗೊಮ್ಮೆ ಹಚ್ಚಿರ್ತೀನಿ. ಈಗ ಮತ್ತಿನ್ನು ಹುಣಿ ಬಂತ, ಹಂಗಾಗಿ ಇದನ್ನ ಮಾಡ್ಬೇಕು, ಒಟ್ಟು ಸುಣ್ಣ ಅದು ತರ್ಬೇಕು ನೋಡು. ಅಯ್ಯ ನೀನು ಹೊಂಟೀನಿ, ನಾನು ಬರ್ತೀನಿ ತಡಿ. ನಾವು ತುಳಸಿ ಕಟ್ಟಿಗೆ ಮೆಲ್ಕಟ್ಟಿಗೆ ಒಟ್ಟು ಗಾಡಿಗೆ ಸುತ್ತಲೂ ಹಚ್ಚಬೇಕು. ತುಳಸಿ ಲಗ್ನ ಬಂತಲ್ಲ, ಇನ್ನು ನಾವು ಹಚ್ಚಬೇಕು. ನೀವು ಆದೆ ಅಂದ್ರೆ ಹೇಳಿ, ನಾನು ಬರ್ತೇನೆ, ತಂಬರ್ನಂತು. ನನ್ನ ಮಗಳಿಗೆ ಯಾವತ್ತು ತಂದು ಕೊಡ್ಬೇಕು? ಮುಂಜಾನೆ ಬಿತ್ತಾಕ ಹೋಗ್ತಾರ, ಸಂಜೆಗೆ ಹೊತ್ತಾಯಿ ಬರ್ತಾರ, ಬೇಸರ ಮಾಡ್ಕೊಂಡ್ಬಿಡ್ತಾರ. ನಮಗೂ ಕಾಯಿಪಲ್ಲೆ ಅದು ಬೇಕು, ಬದ್ನಿಕಾಯಿ ಅದು ಬೇಕು, ಮತ್ತೆ ಎಡಿಗೆ ಅದು ಮಾಡಾಕ ಅತ್ತಾಗ ಅವ್ರ ಹೂವು ಅವ್ನು ತೊಂಬರೋಣಂತ. ಇವ್ರು ಹಿತ್ತಲ್ದಾಗ ಮಾವಿನ ಎಲೆ ಇಸ್ಕೊಂಬಾರ ಕೊಡ್ತಾರ ಅವ್ರ ಮ್ಯಾಗಿನ ಹಿತ್ತಲ್ದಾಗ ಐತಲ್ಲ ಮಾವಿನ ಗಿಡ, ಕೊಡ್ತಾರ ಕಮಲಕ್ಕ. ಪಾಪ ಹಂಗೇನು ಇದು ಮಾಡೋದಿಲ್ಲ, ಕೊಡ್ತಾರ. ವೈರ್ ಅಂತಾರ, ಕೇಳಿದ ಕುಟ್ಲೆ ವೈರ್ ವಾ ಐತ್ ನೋಡು, ನಾವು ಇರ್ಲಿಲ್ಲ ಅಂದ್ರೆ ಹರ್ಕೊಂಡು ಹೋಗಂತಾರ. ಎಲ್ಲಿದ್ದು ಸುಮ್ಮನೆ ಅವ್ರು ಇಲ್ದಾಗ ಹೋಗುದು ಅಂತೇಳಿ ನಾನು ಹೋಗೋದೇ ಇಲ್ಲ. ಇಸ್ಕೊಂಬರ್ತೀನಿ ತಡೆ ಕಮಲಕ್ಕ, ನಿಮಗೆ ನಮಗೆ ಮಾವಿನ ತಳಲು ತುಳಸಿ ಕಟ್ಟಿಗೆ ಬಾಕ್ಲು ಕೊಟ್ಟು ಕಟ್ಟಾಕ ಬರ್ತೈತಿ. ಇಸ್ಕೊಂಬಾರೆ ಪುಣ್ಯ ಬರ್ತೈತಿ. ಇವತ್ತು ಸಂಜೆ ಮುಂದೆ ಹೋಗಿ ಹೂವು ಅದು ತೊಂಬರೋಣಂತ, ಕಾಯಿ ಅದು ಬೇಕಾ, ಕೊಬ್ಬರಿ ಬಟ್ಲ ಎಲ್ಲ ಬೇಕು. ಹಿತ್ತಲ ಅಂಕರ ಎಲಿ ಅದಾವ, ಇಲ್ಲೇ ಹರ್ಕೊಂಡು ಹೋಗಿ ನೀನು ಹುಡಿ ತುಂಬಾಕದು. ಕಮಲ ಕಷ್ಟ ಮಾಡ್ತೇನೆ. ಗೌರಿ ಹುಣ್ಣಿಮೆಗೆ ಹಾಕುವಾರ ಹಿರಿಯರ ಗಡಿ ಈಗ ಹಾಕ್ತಾರ, ಮಾಳ್ಪಕ್ಷ ಹಾಕ್ತಾರ. ಹೆಚ್ಚಾನ ಹೆಚ್ಚು ಒಬ್ಬೊಬ್ರು ಹೆಂಗೆ ಮಾಡ್ತಾರ, ಗೌರಿ ಹುಣ್ಣಿಮೆ ದಿನನ ಹಾಕ್ತಾರ ನೋಡ್ ಕಮಲಕ್ಕ ಹಿರಿಯರ ಗಡಿನ. ಹೌದು, ಒಂದು ಕೆಲವೊಂದು ಕಡೆ ಗೌರಿ ಹುಣ್ಣಿಮೆ ದಿನ ನೋಡಿ ಹಿರಿಯರ ಗಡಿ ಹಾಕೋದು. ಅವತ್ತ ಸಕ್ಕರೆ ಆರತಿ ಬೆಳಗುದು ಇರ್ತೈತಿ, ಹಿರಿಯರ ಗಡಿ ಹಾಕೋದು ಇರ್ತೈತಿ ನೋಡವತ್ತ. ನಮ್ಮ ಊರಾಗ ಹಂಗ ಕಮಲಕ್ಕ, ನಮ್ಮ ಮನ್ಯಾಗ ಆತು ನಮ್ಮ ಊರಾಗ ಹೆಚ್ಚಾನ ಹೆಚ್ಚು ಅವತ್ತ ಗೌರಿ ಹುಣ್ಣಿಮೆಗೆ ಹಾಕ್ತಾರ ನೋಡು. ನಮ್ಮ ಅವನು ಫೋನ್ ಹಚ್ಚಿದ್ಲು, ಇದನ್ನ ಅಜ್ಜ ಮಗ ಎಡೆ ಹಾಕ್ತತ್ವ, ಬಂದು ಹೋಗಿ ಒಂದಿನ ಹುಡುಗರು ಕರ್ಕೊಂಡು ಅಂತಂದು. ಇವ ನಮ್ಮ ನನ್ಗನ್ ಕಳ್ಸಕ್ಕಲ್ಲ, ಒಟ್ಟು ಹೋಗಿ ಅವತ್ತ ಹೋಗಿ ಅವತ್ತ ಬಾ ಅಂತಾರ. ಸಂಜೆಗೆ ಹಾಕೋದು ಇಟ್ಕೊಂಡಿರ್ತಾರೆ. ಅವ ಹೆಂಗೆ ಒಳಗೆ ಬರ್ಬೇಕು ನೋಡ್ ಕಮಲಕ್ಕ. ನಾನು ಶಾಕೆನ್ ರೊಟ್ಟಿ ಮಾಡೋಸು ಮಾಡಿಟ್ಟು ಹೋಗು, ಇದ್ದಿದ್ದು ಚಟ್ನಿ ಮೊಸರು ಹಾಕೊಂಡು ತಿಂತಾರ. ಹೋಯ್ ಬಾ, ಯಾವಾಗ ಊರು ಕಾಣೋದು ನಾವು ನೋಡಿ ಹೋಗ್ಬೇಕು ಹೋಗ್ಬೇಕಂತೇವಿ, ಊರಿಗೆ ಹೋಗೋದಾಗವಲ್ದು, ಬಿಟ್ರೆ ಬಿಟ್ಟ ಬಿಡ್ತೇವೆ ಹೋಗೋದು. ಹೋಯ್ ಬಾ, ಮತ್ತೆ ಎಡಿ ಹಾಕಕ್ಕ ಒಲ್ಲೆ ಅನ್ಬಾರ್ದು, ಹೋಯ್ ಬಾ. ಹೊಲ್ದಾಗ ಒಂದು ಸೂಗಿ ನಡ್ದಾವಲ್ಲ ಕಮಲಕ್ಕ, ನಾ ಕಳ್ಸೇನಂತ ನಾವು ಊಟಕ್ಕೆ ಅದು ಕಟ್ಟಬೇಕಲ್ಲ, ಒಟ್ಟು ಅವ್ರ ಅವ್ಗ ಬಂದಿರುವ ಎತ್ತಿ ಅಂತಂದು ಹೇಳಿ ಹೇಳ್ತೇನಿ, ಏನಂತ ಕೇಳ್ಬೇಕು. ಒಂದು 4 ದಿನ ಊರಿಗೆ ಹೋಗ್ಬರ್ತೇನಿ, 2 ದಿನಾರ ಹೋಗಿ ಬರ್ತೇನಿ, ಬಾರ್ವ ನೀನು ಸೆಕೆಂಡ್ ರೊಟ್ಟಿ ಅದು ಮಾಡಿಡ್ತೇನೆ ನೋಡು, ಸಾರು ಅದು ಮಾಡಿಕೊಡೋಂಗ ಅನ್ನ ಅದು ಮಾಡ್ತಾನ ಅಂತ ಹೇಳೋಕೇನಿ. ನೋಡ್ತಾನೆ ಏನಂತಾಳೆ ನಮ್ಮ ಅತ್ತಿ. ಎಲ್ಲ ಹೊಂದ್ಕೊಂಡಾಳ ನಿಮ್ಮ ಅತ್ತಿ? ಹಂಗೇನು ಜಗಳ ಪಗಳ ಮಾಡೋದಿಲ್ಲನ? ಅಲ್ಲೇ ಇರ್ತಾಳನ ದೊಡ್ಡ ಮಗನ ಕಡೆ? ಹ್ಞೂ, ಜಗಳ ಮಾಡೋದಿಲ್ಲ. ಅದೆಲ್ಲಿ ಹೋಗ್ಬೇಕು ಕೂಡ ಇವಾಗ ಕಲ್ಲು ಕಲ್ಲು ಹಾಕಿದ್ರು. ಆದರೂ ಬೇಸಿ ಮೊದ್ಲಿನಕಿನ್ನ ಉತ್ತಮ. ಆಕೆ ಒಟ್ಟು ಜಗಳ ಮಾಡಿ ಹೊರಗೆ ಅದು ಹಾಕಿದ್ಲಲ್ಲ, ಊಟಕ್ಕೆ ಅದೇನು ಮಾಡಿಕೊಡೋದಿಲ್ಲಲ್ಲ, ನೆನೆಸ್ತಾಳೆ ಈಗ ನಮ್ಮ ಗಿರ್ಜವ್ವ ಒಂದಣ್ಲಿ ಆಡ್ಲಿ ಎಲ್ಲ ಮಾಡಿ ಹಾಕ್ತಾಳ ಆಕಿ, ಇದು ಮಾಡೋದಿಲ್ಲ ಅಂತ ಅಂದ್ಲಂತ. ಮತ್ತು ಮ್ಯಾಗಿನ ಓಣ್ಯಾಗ ಯಾಕೋ ಹೋಗಿದ್ಲಂತ ಅವತ್ತು ಅಂದ್ಲಂತ ಕಮಲಕ್ಕ. ಚಲೋ ಆತ್ ಬಿಡು, ಹಿಂಗ ಚಂದ ಕೂಡಿರ್ರಿ. ಏನ ಜಗಳ ಎಲ್ಲ ಹೊಂದ್ಕೊಂಡು ಹೋಕ್ಕಿ ಹಂಗ ನಡುವು ಇರ್ತಾರಲ್ಲ, ಏನು ಮಾಡೋದು, ಅಲ್ಲೊಂದು ಇಲ್ಲೊಂದು ಹೇಳುವಾರ ಇರ್ತಾರ, ಮತ್ತೆ ಏನು ಮಾಡೋದು ಹಂಗ ನೋಡುವ. ಆ ಕಮಲಕ್ಕ, ಮಂದಿಗೆ ಏನು ಹೊಟ್ಯಾಗ ಸಂಕಟ ಬಿಡ, ಇವ ಮನೆಯನ್ನಾರಿಗೆ ಸಹಿಸಕ್ಕಾಗೋದಿಲ್ಲ. ಅದಕ್ಕೆ ನಾನು ಹೇಳಿಬಿಟ್ಟೇನಿ, ಯತಿ ನಿನಗೆ ನಮ್ಮ ಮನೆಗೆ ಬರ್ಬೇಕಂದಾಗ ಬಾ, ಹೊಟ್ಟೆ ಹಸ್ರ ಮಾಡಿಟ್ಟಿರ್ತೇನೆ ಅಡ್ಗೆ, ನಾನು ಹೊಲಕ್ಕೆ ಹೋಗಿರ್ತೇನೆ ಇರ್ತತ್ವ, ಇದನ್ನ ಕಮಲಕ್ಕನ ಮನ್ಯಾಗ ಚಾವಿ ಕೊಟ್ಟು ಹೋಗಿರ್ತೀನಿ ನೋಡು, ಇಸ್ಕೊಂಡು ಹೊಳಗೆ ತಿಂದು ಊಟ ಅದು ಮಾಡಿ ಇರುವಂಗಾದ್ರೆ ಇರು, ಅವ್ರು ಎದಕ್ಕಾರ ಕರೆದ್ರೆ ಅಲ್ಲಿ ಹೋಗುವ, ಚಾವಿ ಕೊಟ್ಟು ಹೋಗು. ಸಂಜೆ ಮುಂದೆ ಸಾಲಾಗಿದ್ದ ಮಂಜುವ ಬರ್ತಾನ, ಇರುವ ಇಲ್ಲೇ ಅಂತೇನಿ. ಹ್ಞೂ ಅಂತಾಳ ಅಕ್ಕಿ. ಅದಕ್ಕಾರ ಕರೆಯಕ್ಕೆ ಕಷ್ಟ ಪಡ್ತಾಳ. ಮತ್ತು ಆಕೆಗೂ ಅಲ್ಲಿ ಅನ್ನೋದು ಗೋರ, ಮತ್ತೆ ಇಷ್ಟು ದಿನ ಅಲ್ಲೇ ಅದಾಳ. ಮತ್ತೆ ಏನು ಮಾಡೋದು ಕಮಲಕ್ಕ? ಇದ ಬಿಡವ, ಏನು ಮಾಡೋದು ಮತ್ತೆ? ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಹುಂಚೆ ಚಿಗಳಿ ಮಾಡಿದ್ ನೋಡ್ರಿ, ನಮ್ಮ ಲಕ್ಷ್ಮಿ ಹುಂಚೆ ಚಿಗಳಿ ಮಾಡಂದಿಲ್ಲ, ಹುಂಚೆ ಚಿಗಳಿ ಮಾಡಿದೆ. ಇವತ್ತಿನ ಕತೆ ಸ್ವಲ್ಪ ಆದ್ರೂ ನಿಮಗೆ ಇಷ್ಟ ಆಗಿತ್ತಂದ್ರೆ ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಮುಖ್ಯ ರೀ. ದಯವಿಟ್ಟು ದಯವಿಟ್ಟು ಕತೆಗಳಿಗೆ ಲೈಕ್ ಕೊಡೋದು ಮರಿಬೇಡ್ರಿ. ಕಾಮೆಂಟ್ ಮೂಲಕ ತಿಳಿಸ್ರಿ ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವ ಅಂತೇಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ ಫ್ರೆಂಡ್ಸ್, ನಮಗೂ ಖುಷಿ ಆಗತಿ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ರಾಯರು ಆಯುರ್ಗ ಕೊಟ್ಟು ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಕಮಲಕ್ಕನ ಕಡೆಯಲ್ಲಿದ್ದ, ನಮ್ಮ ಕುಟುಂಬದ ಕಡೆಯಲ್ಲಿದ್ದ, ನಮ್ಮ ಗೆಳತಿಯರ ಕಡೆಯಲ್ಲಿದ್ದ ಎಲ್ಲರಿಗೂ ಹಾಯ್ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.